ಈಗ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ತುಂಬ ಲಾಂಗ್ ಆನ್ಸರ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೋಬೇಕಾಗಿರೋ ಪರಿಸ್ಥಿತಿ ಎದುರಾಗತ್ತೆ. ಲಾಂಗ್ ಆನ್ಸರ್ಸ್ಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟ. ಇದನ್ನು ಇದು ಒಂದು ರೀತಿಯಾದ ಪ್ರಾಬ್ಲಮ್ ಆದರೆ, ಇನ್ನೊಂದು ರೀತಿಯಾದ ಪ್ರಾಬ್ಲಮ್ ಏನು ಅಂದರೆ, ಒಂದು ವಿಷಯಕ್ಕೆ ಅದರದೇ ಆದ ಸಬ್ ಟಾಪಿಕ್ಗಳಾಗಿ ಡಿವೈಡ್ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಸೋರ್ಸಸ್ ಆಫ್ ವಾಟರ್, ಏನೆಲ್ಲ ಸೋರ್ಸಸ್ ಆಫ್ ವಾಟರ್ಸ್ ಇರುತ್ತೆ ಅದನ್ನು ಲಿಸ್ಟ್ ಮಾಡಿ ಅನ್ನೋದರ ಜೊತೆಗೆ ಪ್ರತಿಯೊಂದು ಸೋರ್ಸಸ್ ಆಫ್ ವಾಟರ್ಗೂ ಎರಡೆರಡು ಎಕ್ಸಾಂಪಲ್ಗಳನ್ನು ಸೂಚಿಸಿ ಅಂತ ಪ್ರಶ್ನೆ ಬಂದರೆ ಮಗುವಿಗೆ ಎಲ್ಲವನ್ನ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗತ್ತೆ. ಅಕಸ್ಮಾತ್ ಉರು ಹೊಡೆದು ನೆನಪಿಟ್ಕೊಂಡ್ರೂ ಕೂಡ ಎಕ್ಸಾಮ್ ಹಾಲಿನಲ್ಲಿ ಟೆನ್ಷನ್ ಅಥವಾ ಕನ್ಫ್ಯೂಷನ್ನಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ಕನ್ನು ಬಿಟ್ಬಿಡೋ ಚಾನ್ಸಸ್ ಇರುತ್ತೆ. ಆದರೆ ಆ ಮಗುವಿನ ಪ್ರಕಾರ ಆ ಮಗುವು ಎಲ್ಲ ಟಾಪಿಕ್ಗಳನ್ನು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತಾ ಇರುತ್ತೆ. ಆದರೆ ಅವರಿಗೆ ಗೊತ್ತಿಲ್ಲದೆ ಕನ್ಫ್ಯೂಷನ್ನಲ್ಲಿ ಯಾವುದಾದರೂ ಟಾಪಿಕ್ ಬಿಟ್ಟು ಹೋಗಿದ್ರೆ ಅದು ಅವರ ಪರೀಕ್ಷೆಯ ಫಲಿತಾಂಶ ರಿಸಲ್ಟ್ಗಳಲ್ಲಿ ಕಮ್ಮಿ ಅಂಕಗಳ ಮುಖಾಂತರ ಹೊರಬೀಳುತ್ತೆ. ಆದರೆ ಈಗಿನ ರಿಸಲ್ಟ್ಸ್ ಬಂದ ತಕ್ಷಣ, ಈಗಿನ ಜನ್ರೇಷನ್ನಲ್ಲಿ ರಿಸಲ್ಟ್ಸ್ ಬಂದ ಕೂಡಲೇ ಎಲ್ಲ ಮಕ್ಕಳು ನನಗೆ ಹೇಳೋ ಒಂದು ವಿಚಾರ ಏನಂದರೆ, ಮೇಡಮ್ ನಾನು ಎಲ್ಲ ಬರೆದಿದ್ದೆ, ಆದರೂ ನನಗೆ ಕಮ್ಮಿ ಅಂಕ ಬಂದಿದೆ, ಯಾಕಂತ ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಫೋಟೋ ಕಾಪಿಗೆ ಅಪ್ಲೈ ಮಾಡ್ತೀನಿ, ನಾನು ರೀವ್ಯಾಲ್ಯೂಯೇಷನ್ಗೆ ಹಾಕ್ತೀನಿ ಅಂತ ತುಂಬ ಮಕ್ಕಳು ಬಂದು ನನ್ನ ಹತ್ರ ಸಲಹೆ ಕೇಳ್ತಾರೆ. ನಾನು ಹೇಳ್ತೀನಿ, ಆಯಿತು ಫೋಟೋ ಕಾಪಿ ತರಿಸ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ, ಆಮೇಲೆ ಬೇಕಂದರೆ ರೀವ್ಯಾಲ್ಯೂಯೇಷನ್ಗೆ ಹಾಕಿ ಅಂತ ಹೇಳ್ತೀನಿ. ಇದು ಯಾಕಾಗತ್ತೆ, ಮಕ್ಕಳಿಗೆ ಯಾಕೆ ಗೊತ್ತಾಗೋದಿಲ್ಲ, ಅವರು ಈ ಒಂದು ಟಾಪಿಕ್ಕನ್ನು ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದಾರೆ, ಅದರಿಂದ ಅಂಕ ಕಮ್ಮಿ ಬಂದಿದೆ ಅನ್ನೋದಕ್ಕೆ ಮುಖ್ಯ ಕಾರಣ ಅವರು ಟೆನ್ಷನ್ನಲ್ಲಿ ಇರ್ತಾರೆ. ಯಾಕಂದರೆ ತುಮ್ ತುಂಬ ಟಾಪಿಕ್ಸ್ ಹಾಗೂ ಸಬ್ ಟಾಪಿಕ್ಸ್ಗಳಿರೋದ್ರಿಂದ ಗಾಬರಿಯಲ್ಲಿ ಅವರು ಯಾವುದಾದ್ರೂ ಒಂದು ಟಾಪಿಕ್ನ ಬಿಟ್ಟಾಗ ಅದು ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗೋದಿಲ್ಲ. ಇದು ಒಂದು ರೀಸನ್. ಹಾಗಿದ್ರೆ ಹೇಗೆ ನಾವು ಈ ಎಲ್ಲ ಟಾಪಿಕ್ಸ್ ಹಾಗೂ ಸಬ್ ಟಾಪಿಕ್ಗಳನ್ನು ಅಥವಾ ಲಾಂಗ್ ಆನ್ಸರ್ಸ್ಗಳನ್ನು ಮರೀದೆ ನೆನಪಿನಲ್ಲಿ ಇಟ್ಕೋಬೋದು ಸುಲಭವಾಗಿ ಅನ್ನೋದನ್ನು ನಾನೀಗ ಪರಿಚಯಿಸ್ತೀನಿ ನಿಮಗೆ. ಈಗಿನ ಶಾಲಾ ಕಾಲೇಜುಗಳಲ್ಲಿ ಟೆಕ್ಸ್ಟ್ ಬುಕ್ಗಳು ಸ ಟು ಸರ್ಟನ್ ಎಕ್ಸ್ಟೆಂಟ್ ಅಪ್ಡೇಟ್ ಆಗಿದೆ. ಹೌದು, ಈ ಥರದ ಒಂದು ಸಬ್ ಟಾಪಿಕ್ಗಳಿದ್ದು ಅದನ್ನು ಮಕ್ಕಳು ನೆನ್ಪಿಟ್ಕೋಬೇಕು ಅನ್ನೋದಾಯಿತು ಅಂತಂದರೆ ಟೆಕ್ಸ್ಟ್ ಬುಕ್ಗಳಲ್ಲಿ ಅದನ್ನು ಫ್ಲೋ ಚಾರ್ಟ್ ರೆಪ್ರೆಸೆಂಟೇಷನ್ ಮುಖಾಂತರ ಮಕ್ಕಳಿಗೆ ಹೇಳ್ಕೊಡಲಾಗತ್ತೆ. ಈ ಫ್ಲೋ ಚಾರ್ಟ್ ಹೇಗಿರುತ್ತೆ ಅಂತಂದರೆ, ಉದಾಹರಣೆಗೆ ನಿಮ್ಮ ಪರದೆಯ ಮೇಲೆ ಈಗ ಸೋರ್ಸಸ್ ಆಫ್ ವಾಟರ್ ಅನ್ನೋ ಒಂದು ಫ್ಲೋ ಚಾರ್ಟ್ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ.
What are all the sources of water? ನೀರು ನಮಗೆ ಬೇರೆ ಯಾವ ಯಾವ ಸೋರ್ಸಸ್ಸಿಂದ ಸಿಗತ್ತೆ? ಅದು ಈಗ ಐದು ಭಾಗಗಳಾಗಿ ಡಿವೈಡ್ ಆಗಿದೆ. ಮೊದಲನೇದು ಓಷನ್ಸ್, ಸಮುದ್ರ, ಸಿ, ಸಾಗರಗಳು, ಮತ್ತು ರಿವರ್ಸ್, ನದಿಗಳು, ಲೇಕ್ಸ್, ಕೆರೆ ಹಾಗೂ ಪಾಂಡ್, ಕುಂಡಗಳು, ಸಣ್ಣ ಸಣ್ಣ ನೀರಿನ ಕುಂಡಗಳು. ಈಗ ಓಷನ್ಸ್ಗಳಿಗೆ ಮಕ್ಕಳು ಎರಡು ಎಕ್ಸಾಂಪಲನ್ನು ಕೊಡಬೇಕು. ಮೊದಲನೇದು ಅಟ್ಲಾಂಟಿಕ್ ಓಷನ್, ಎರಡನೇ ಎಕ್ಸಾಂಪಲ್ ಇಂಡಿಯನ್ ಓಷನ್. ಹಾಗೇನೆ ಸೀಗಳಿಗೆ ಎರಡು ಎಕ್ಸಾಂಪಲ್. ಮೊದಲನೆಯದು ಬಂದು ಕ್ಯಾರಿಬಿಯನ್ ಸಿ, ಇನ್ನೊಂದು ಬಂದು ಅಂಡಮಾನ್ ಸಿ. ಈಗ ಲೇಕ್ಗಳಿಗೆ ಎರಡು ಎಕ್ಸಾಂಪಲ್. ಮೊದಲನೇದು ಬಾರಾಪಾಣಿ ಲೇಕ್, ಎರಡನೆಯದು ಕೊಲ್ಲೇರು ಲೇಕ್. ಮತ್ತು ಪಾಂಡಿಗೆ ಎರಡು ಎಕ್ಸಾಂಪಲ್. ಮೊದಲನೆಯದು ರಾಧಾಕುಂಡ್, ಎರಡನೆಯದು ರೇವಾಕುಂಡ್. ಇದು ಫ್ಲೋ ಚಾರ್ಟ್ನ ರೆಪ್ರೆಸೆಂಟೇಷನ್. ನೀವು ನೋಡಿ, ಈ ಒಂದು ಫ್ಲೋ ಚಾರ್ಟ್ನ ನೀವು ಗಮನಿಸಿದ್ರೆ ಅದು ಲೀನಿಯರ್ ರೆಪ್ರೆಸೆಂಟೇಷನ್ನಲ್ಲಿ ಇದೆ. ಅಂತಂದರೆ ಒಂದರ ಕೆಳಗೆ ಒಂದು, ಒಂದರ ಕೆಳಗಡೆ ಒಂದನ್ನು ಬರೆದು ಲೀನಿಯರ್ ಆಗಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಇದನ್ನು ಕೆಲವು ಮಕ್ಕಳು ತುಂಬ ಸುಲಭವಾಗಿ ಗ್ರಹಿಸ್ಬಿಡ್ತಾರೆ. ಆದರೆ ಕೆಲವು ಮಕ್ಕಳಿಗೆ ಈ ಲೀನಿಯರ್ ಫ್ಯಾಷನ್ನ ಕೂಡ ನೆನಪಿನಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗತ್ತೆ. ಯಾಕಂದರೆ ಇದು ಇಮೇಜ್ ಮುಖಾಂತರ ರೆಪ್ರೆಸೆಂಟ್ ಮಾಡಿರೋದೇ ಆದ್ರೂ ನಮ್ಮ ಮೆದುಳಿನಲ್ಲಿ, ನಮ್ಮ ಮೈಂಡ್ ಈ ರೀತಿಯಲ್ಲಿ ವಿಷಯಗಳನ್ನು ನೆನಪು ಮಾಡ್ಕೊಳ್ಳೋದಿಲ್ಲ. ಹಾಗಿದ್ರೆ ನಮ್ಮ ಮೈಂಡ್ ಯಾವ ರೀತಿ ನೆನಪು ಮಾಡ್ಕೊಳ್ಳುತ್ತೆ? ನಾನು ಹೇಗೆ ಇದನ್ನು ಇನ್ನೂ ಸುಲಭವಾಗಿ ನೆನ್ಪಿಟ್ಕೋಬೋದು? ನಮ್ಮ ಮೈಂಡ್ ಯಾವ ರೀತಿ ಒಂದು ವಿಷಯವನ್ನು ನಾನು ನಿಮ್ಗೆ ಹೇಳಿದ್ರೆ ಬೇರೆ ಬೇರೆ ಕಡೆಗಳಿಂದ ಎಲ್ಲ ದಿಕ್ಕಿನಿಂದಲೂ ಆ ವಿಷಯಕ್ಕೆ ಸಂಬಂಧಿಸಿದಂಥ ವಿಚಾರಗಳು ನೆನಪಾಗುತ್ತೋ ಅದೇ ರೀತಿಯಲ್ಲೇ ಈ ಒಂದು ಫ್ಲೋ ಚಾರ್ಟನ್ನು ನಾವು ರೆಪ್ರೆಸೆಂಟ್ ಮಾಡಿದಾಗ, ಅಂದರೆ ಮ್ಯಾಪಿಂಗ್ the mind, Mann mind ಹೇಗೆ ಆಲೋಚಿಸುತ್ತೋ ಅದೇ ರೀತಿಯಲ್ಲಿ ಈ ಎಲ್ಲ ಟಾಪಿಕ್ಗಳನ್ನು ರೆಪ್ರೆಸೆಂಟ್ ಮಾಡೋದ್ರಿಂದ ನಾವು ಈ ವಿಷಯವನ್ನು ನೆನ್ಪಿಟ್ಕೊಳ್ಳೋದನ್ನು ಇನ್ನಷ್ಟು ಸುಲಭ ಮಾಡ್ಬೋದು. ಅದನ್ನು ನಾವು ಮೈಂಡ್ ಮ್ಯಾಪಿಂಗ್ ಅಂತ ಕರಿತೀವಿ. ಈಗ ನಿಮ್ಮ ಎದುರುಗಡೆ ನಿಮ್ಮ ಸ್ಕ್ರೀನ್ನ ಮೇಲೆ ಒಂದು ಪಿಕ್ಚರ್ ಮೂಡ್ತಾ ಇದೆ ನೋಡಿ. ಇಲ್ಲಿ ನಾನು ಸೋರ್ಸಸ್ ಆಫ್ ವಾಟರ್ ಅನ್ನೋದನ್ನು ಮಧ್ಯದಲ್ಲಿ ಒಂದು ಬಬಲ್ ರೆಪ್ರೆಸೆಂಟ್ ಮಾಡೋದರ ಮುಖಾಂತರ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಸೋರ್ಸಸ್ ಆಫ್ ವಾಟರ್ಗೆ ಓಷನ್ಸ್, Seas, lakes, rivers, ponds ಎಲ್ಲ ಕಡೆಯಿಂದ ಬ್ರಾಂಚಸ್ ಒಡೆದಿದೆ. ಇದೇ ರೀತಿಯಾಗೆ ನಮ್ಮ ಮೆದುಳಲ್ಲಿ ನಾನಿವಾಗ ನಿಮಗೆ ಊಟ ಅಂದ ಕೂಡಲೇ ನಿಮ್ಮ ತಲೆಗೆ ಎಲ್ಲ ಕಡೆಗಳಿಂದಲೂ ಎಲ್ಲ ದಿಕ್ಕಿನಲ್ಲೂ ದಿಕ್ಕಿನಿಂದಲೂ ಒಂದೊಂದು ಐಟಮ್ ನೆನಪಾಗತ್ತೆ. ಅದೇ ರೀತಿಯಾದ ರೆಪ್ರೆಸೆಂಟೇಷನ್ ಈ ಪಿಕ್ಚರಲ್ಲಿ ಮೂಡ್ತಾ ಇರೋದು. ಸೋರ್ಸಸ್ ಆಫ್ ವಾಟರ್ ಅಂದ ಕೂಡಲೇ ಸರ್ಕ್ಯುಲರ್ ಫ್ಯಾಷನಲ್ಲಿ ಓಷನ್ಸ್, ಸೀಸ್, ರಿವರ್ಸ್, ಲೇಕ್ಸ್, ಪಾಂಡ್ಸ್ನ ರೆಪ್ರೆಸೆಂಟೇಷನ್ ಮಾಡಲಾಗಿದೆ. ಒಂದು ನೀವು ಗಮನಿಸ್ಬೇಕೇನು ಅಂದರೆ ಇದು ಯಾವುದೇ ಆರ್ಡರಲ್ಲಿ ಇಲ್ಲ. ಇದನ್ನೇ ಮೊದಲು ಬರಿಬೇಕು, ಇದನ್ನೇ ನಂತರ ಬರಿಬೇಕು ಅನ್ನೋ ಆರ್ಡರಲ್ಲೇ ಮಗು ನೆನ್ಪಿಟ್ಕೊಬೇಕಾಗಿರೋ ಅವಶ್ಯಕತೆ ಇರೋದಿಲ್ಲ ಈ ಥರ ರೆಪ್ರೆಸೆಂಟ್ ಮಾಡಿದಾಗ. ಇದು ಓಷನ್ಸ್, ರಿವರ್ಸ್, ಲೇಕ್ಸ್, ಸೀಸ್ಗಳ ರೆಪ್ರೆಸೆಂಟೇಷನ್ ಆದರೆ ಎಕ್ಸಾಂಪಲ್ಗಳು ಒಂದೊಂದು ಎಕ್ಸಾಂಪಲ್ನೂ ಹೇಗೆ ರೆಪ್ರೆಸೆಂಟ್ ಮಾಡ್ಬೋದು ಅನ್ನೋದನ್ನು ಈ ಸ್ಲೈಡ್ನಲ್ಲಿ ನೋಡಿ. ಈಗ ಓಷನ್ಸ್ಗಳಿಗೆ ಆಗಲಿ ಅಥವಾ ಸೀಸ್ಗಳಿಗೆ ಆಗಲಿ ಎಕ್ಸಾಂಪಲ್ಸನ್ನು ಹೇಗೆ ರೆಪ್ರೆಸೆಂಟ್ ಮಾಡ್ಬೋದು ಅನ್ನೋದನ್ನು ನಾನು ಈ ಸ್ಲೈಡ್ನಲ್ಲಿ ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಏನಾಗಿದೆ, ಓಷನ್ಸಿಂದ ನಾನು ಎರಡು ಬ್ರಾಂಚಸ್ನ ಕೊಟ್ಟಿದ್ದೀನಿ, ಅದು ಕೂಡ ಸರ್ಕ್ಯುಲರ್ ಫ್ಯಾಷನ್ನಲ್ಲೇ ಇದೆ. ಅಂದರೆ ಓಷನ್ ಅಂದ ಕೂಡಲೇ ನಮಗೆ ಎಲ್ಲ ದಿಕ್ಕಿನಿಂದ Atlantic Ocean, Pacific Ocean, Indian Ocean ಅಂತ ನಮ್ಮ ಮೆದುಳು ಗುರುತಿಸ್ತಾ ಹೋಗುತ್ತೆ. ಅದೇ ಆಕಾರದಲ್ಲೇ ನಾನು ಇದನ್ನು ಕೂಡ ಗುರ್ ಚಿತ್ರಿಸಿದ್ದೀನಿ. ಅಂದರೆ ಓಷನ್ನಿಂದ ಒಂದು ಬ್ರಾಂಚ್ ಅಟ್ಲಾಂಟಿಕ್ ಓಷನ್ಗೆ ಹೋಗುತ್ತೆ, ಇನ್ನೊಂದು ಬ್ರಾಂಚ್ ಇಂಡಿಯನ್ ಓಷನ್ಗೆ ಹೋಗುತ್ತೆ. ಇದೇ ರೀತಿಯಲ್ಲಿ ರಿವರ್ಸ್ಗೆ, ಲೇಕ್ಸ್ಗೆ, ಪಾಂಡ್ಸ್ಗೆ, ಸೀಸ್ಗೆ ನಾನು ಬ್ರಾಂಚಸ್ಗಳನ್ನು ಕೊಟ್ಟು ಅದನ್ನು ಬಬಲ್ ಮುಖಾಂತರ ರೆಪ್ರೆಸೆಂಟ್ ಮಾಡಿದ್ದೀನಿ. ಈಗ ನಿಮ್ಮ ಮಕ್ಕಳಿಗೆ ಈ ಒಂದು ಪಿಕ್ಚರನ್ನು ತೋರಿಸಿ, ಅದನ್ನು ಹೇಗೆ ಬರೆಯೋದು ಅನ್ನೋದನ್ನು ಕೂಡ ಬರಿತಾ ಬರಿತಾ ತೋರಿಸಿ. ಯಾವಾಗ ಅದನ್ನು ಬರಿತಾ ಬರಿತಾ ನೀವು ಅವರಿಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಿರೋ, ಇದು ಮೈಂಡ್ ಹೇಗೆ ಯೋಚಿಸುತ್ತೋ ಅದೇ ರೀತಿ ನಾವು ಮೈಂಡನ್ನು ಮ್ಯಾಪ್ ಮಾಡಿ ಚಿತ್ರಿಸುವ ಚಿತ್ರಿಸಿರುವಂತಹ ಒಂದು ಡಯಾಗ್ರಾಮ್. ಹಾಗಾಗಿ ಮಕ್ಕಳಿಗೆ ಈ ಒಂದು ಡಯಾಗ್ರಾಮ್ನ ನೆನ್ಪಿಟ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗತ್ತೆ. ಸುಲಭ ಆಗೋದ್ರ ಜೊತೆಗೆ ಈ ಕೀ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ಎಷ್ಟೇ ದೊಡ್ಡ ಆನ್ಸರ್ಸ್ ಆಗಲಿ, ಎಷ್ಟೇ ದೊಡ್ಡ ಅಂಕಗಳ ಲಾಂಗ್ ಆನ್ಸರ್ಸ್ಗಳನ್ನಾಗಲಿ ಬರೆಯೋದಕ್ಕೆ ಮಕ್ಕಳಿಗೆ ತುಂಬ ಸುಲಭ ಆಗತ್ತೆ.